Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಅರವತ್ತೊಂದು. ಏನು ಗೊತ್ತಿಲ್ಲದವರ ಹಾಗೆ ಬಿಹೇವ್ ಮಾಡಬೇಡ, ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತು. ಆ್ಯಕ್ಚುಲಿ ನಿಮ್ಮ ಈ ಬಿಸ್ನೆಸ್ಸಲ್ಲಿ ಒಂದು ಗ್ಯಾಂಗ್ ಇರುತ್ತೆ ಅಲ್ವಾ? ಬಟ್ ನೀನು ಒನ್ ಹ್ಯೂಮನ್ ಆರ್ಮಿ ಅನಿಸುತ್ತೆ. ಹೇಗೂ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಅಲ್ವಾ? ಎಲ್ಲ ಒಬ್ಬಳೇ ಮ್ಯಾನೇಜ್ ಮಾಡ್ತೀಯ ಅಂತ ಏನೇನೋ ಬಡಬಡಿಸುತ್ತಿದ್ದ ವರುಣನನ್ನು ನೋಡಿ ಈ ಬಾರಿ ಕಣ್ಣೀರು ಒರೆಸಿ ಕೋಪಗೊಂಡ ಸಾಹಿತ್ಯ, ಏನು ಹೇಳೋಕೆ ಹೊರಟಿದ್ದೀಯಾ ಅಂದಳು. ಅದಾಗಲೇ ಅವನ ಮೇಲಿದ್ದ ಗೌರವ ಆಗಲೇ ನೆಲಕಚ್ಚಿತ್ತು. ನಿನ್ನ ಬಿಸ್ನೆಸ್ ಬಗ್ಗೆ. ನೀನು ತುಂಬ ಬಡ ಕುಟುಂಬದಿಂದ ಬಂದವಳು, ಓದಿನಲ್ಲಿ ಟಾಪರ್. ಈಗಿನ ಲೈಫ್ ಸ್ಟೈಲ್ ಎಂಜಾಯ್ ಮಾಡಬೇಕು ಅನ್ನೋದು ನಿನ್ನ ಆಸೆ. ಆದರೆ ಕೈಯಲ್ಲಿ ಹಣವಿಲ್ಲ. ಸೊ ಮೇಡಮ್ ಹಣ ಹೊಂದಿಸೋಕೆ ಆಯ್ಕೆ ಮಾಡಿಕೊಂಡಿರೋ ದಾರಿ ಹೈ ಪ್ರೊಫೈಲ್ ಗಂಡಸರನ್ನ ತಮ್ಮ ಬುಟ್ಟಿಗೆ ಹಾಕ್ಕೊಂಡು ಅವರ ಜೊತೆ ಬಿಂದಾಸಾಗಿ ಟೈಮ್ ಸ್ಪೆಂಡ್ ಮಾಡಿ ಬೇಜಾನ್ ಹಣ ಕೀಳೋದು. ಆ ಹಣದಲ್ಲಿ ನಿನ್ನ ಲೈಫ್ ಎಂಜಾಯ್ ಮಾಡೋದು ಅಲ್ವಾ? ಇಲ್ಲಾಂದರೆ ನಿನ್ನಂಥ ಬಡವಳು ನನಗೆ ಎಪ್ಪತ್ತು ಸಾವಿರದ ಮೊಬೈಲ್ ತೆಗೆದುಕೊಡೋಕೆ ಸಾಧ್ಯನಾ ಎಂದು ವ್ಯಂಗ್ಯವಾಗಿ ಹೇಳಿದವನ ಕೆನ್ನೆಗೆ ಈ ಬಾರಿ ಸಾಹಿತ್ಯ ಜೋರಾಗಿ ಬಾರಿಸಿದ್ದಳು. ಕೋಪದಲ್ಲಿ ಅವಳ ರಟ್ಟೆ ಹಿಡಿದ ವರುಣ್, ಏನ್ ಮೇಡಮ್, ಸತ್ಯ ಕಹಿಯಾಗಿ ಇರುತ್ತೆ ಅಲ್ವಾ? ಈಗಷ್ಟೇ ನನ್ನ ಜೊತೆ ಬೆಡ್ ಶೇರ್ ಮಾಡಲು ತಯಾರಾಗಿದ್ರಿ, ಮತ್ಯಾಕೆ ಈ ಸಿಟ್ಟು ಎಂದವನಿಂದ ದೂರ ಸರಿದು, ಏನು ಹೇಳಿದೆ? ನಾನು ಬಡವಳು ಎಂದು ಜೋರಾಗಿ ನಗಲು ಶುರು ಮಾಡಿದವಳನ್ನು ನೋಡಿದ ವರುಣ್ ಹುಚ್ಚಿಯಾಗಿದ್ದಾಳಾ ಹೇಗೆ ಎಂದುಕೊಳ್ಳುತ್ತಿದ್ದರೆ ತಕ್ಷಣ ನಗು ನಿಲ್ಲಿಸಿ, ವೆಯ್ಟ್, ಅಂದರೆ ನೀನು ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ದು ಎಲ್ಲ ಸುಳ್ಳು? ಅಂದಾಗ ನಿನ್ನಂಥವಳನ್ನು ನಾನು ನೆವರ್. ನೀನು ತುಂಬ ಬ್ರಿಲಿಯಂಟ್ ಸ್ಟೂಡೆಂಟ್. ಈಗ ಒಳ್ಳೆಯದು ಮಾಡಿ ಓದಿದರೆ ಹೆಸರಾಂತ ಡಾಕ್ಟರ್ ಆಗ್ತೀಯ. ಆಗ ನೀನೇ ದುಡಿದು ನಿನ್ನ ಲೈಫ್ ಎಂಜಾಯ್ ಮಾಡ್ಬೋದು. ಅದು ಬಿಟ್ಟು ಹೈಫೈ ಲೈಫ್ ಬೇಕು ಅಂತ ಸಿಕ್ಕ ಸಿಕ್ಕವರ ಹಿಂದೆ ಹೋಗಿ ನಿನ್ನ ಲೈಫ್ ಹಾಳು ಮಾಡ್ಕೋಬಾರ್ದೆಂದು ತುಂಬ ಸಲ ಹೇಳಲು ಪ್ರಯತ್ನಪಟ್ಟೆ. ಆದರೆ ಅದು ಆಗಲಿಲ್ಲ. ಅದಕ್ಕೆ ನನ್ನ ಪ್ರೀತಿಯಲ್ಲಿ ನಿನ್ನನ್ನು ಬೀಳಿಸಿ ನಿನಗೆ ಬುದ್ಧಿ ಹೇಳಿ ನಿನ್ನ ಲೈಫ್ ಸುಧಾರಿಸೋಣವೆಂದು ಪ್ರೀತಿಯ ನಾಟಕ ಆಡಿದ್ದು ಅಂದ.
ಅವನೆಲ್ಲ ಮಾತಿಗೆ ಕಿವಿಯಾಗಿ, ಓಕೆ, ನಾನು ಹೈ ಪ್ರೊಫೈಲ್ ಗಂಡಸರ ಜೊತೆಗಿರುವುದನ್ನು ನೋಡಿದ್ದೀಯಾ ಅಂದಳು. ನೋಡದೆ ಹೇಳ್ತೀನಾ? ನಿನ್ನ ಬಗ್ಗೆಯೆಲ್ಲ ತಿಳಿದುಕೊಂಡೇ ಈ ಪ್ಲ್ಯಾನ್ ಮಾಡಿದ್ದು. ಬೆಂಗಳೂರಲ್ಲಿ ಅದ್ಯಾರೋ ಮುದುಕನ ಜೊತೆ ಮೈಮೇಲೆ ಬಿದ್ದು ಮಾತಾಡ್ತಿದ್ದೆ. ಕಾಲೇಜ್ ಪಾರ್ಕಿಂಗಲ್ಲಿ ಅದ್ಯಾವುದೋ ಹುಡುಗನನ್ನು ತಬ್ಬಿಕೊಂಡು, ಇನ್ನು ಮೊನ್ನೆ ಮಾಲಲ್ಲಿ.
ಛೀ ಛೀ, ನೆನೆಸಿಕೊಂಡ್ರೆ ಅಸಹ್ಯ ಆಗುತ್ತೆ ಎಂದಾಗ ಕಿರುನಕ್ಕವಳಿಗೆ ತಾನು ಮೊದಲೇ ಅವನ ಪ್ರೀತಿಯ ವಿಷಯದಲ್ಲಿ ಮಾಡಿಕೊಂಡ ನಿರ್ಧಾರದ ಬಗ್ಗೆ ಹೆಮ್ಮೆಯಾಗಿತ್ತು. ನಿಟ್ಟುಸಿರು ಹೊರಚೆಲ್ಲಿ ಅವನ ಕೆನ್ನೆಗೆ ಇನ್ನೊಮ್ಮೆ ಜೋರಾಗಿ ಬಾರಿಸಿ, ನಾನು ಯಾರ ಜೊತೆಗೆ ಹೇಗಾದರೂ ಇರ್ತೀನಿ, ನೀನು ಯಾವನೋ ಲೋಫರ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಸರ್ಟಿಫಿಕೇಟ್ ಕೊಡಲು? ಇದೇ ಲಾಸ್ಟ್, ಇನ್ನೊಮ್ಮೆ ನನ್ನ ಲೈಫಲ್ಲಿ ನನ್ನೆದುರು ಕಾಣಿಸಿಕೊಂಡರೆ ಮಗನೇ ಸಾಯಿಸಿ ಬಿಡ್ತೀನಿ ನಿನ್ನ. ಕೊನೆಯದಾಗಿ ಚಿಕ್ಕ ಪುಟ್ಟದಾಗಿ ನನಗೆ ತೊಂದರೆ ಮಾಡಿದವರಿಗೆ ನನ್ನ ಕರಾಟೆ ಹೊಡೆತ ತೋರಿಸಿದ್ದೀನಿ. ಅಂಥದರಲ್ಲಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಆಡಿಕೊಂಡ ನಿನ್ನಂಥ ಕಜ್ಜಿ ನಾಯನ್ನ ಹೀಗೆ ಸುಮ್ಮನೆ ಬಿಡಲಾಗುತ್ತಾ? ನೋ ವೇ ಎಂದು ಕೋಪದಲ್ಲೇ ಬುಸುಗುಟ್ಟಿದವಳಿಂದ ಅವನು ಅಲರ್ಟ್ ಆಗುವ ಮೊದಲೇ ಅವನ ಮುಖ, ಹೊಟ್ಟೆ, ಬೆನ್ನಿಗೆ ನಾಲ್ಕು ಏಟು ಬಿದ್ದಿತ್ತು. ಸೋಫಾದಲ್ಲಿ ಬಿದ್ದವನು, ಲೇ ನೀನೇನು ಮನುಷ್ಯಳ, ಆಗ್ಲೇ ಕಾಲು ನೋವಲ್ಲಿ ಸಾಯ್ತಾ ಇದ್ದೀನಿ, ಆದರೂ ಈ ರೀತಿ ಹೊಡಿತಾ ಇದ್ದೀಯಲ್ಲ, ನೀನು ಡಾಕ್ಟರ್ ಆಗೋಕೆ ನಾಲಾಯಕ್ ಎಂದ ಕೂಡಲೇ ಅವನು ಫೋಟೋ ಕಳುಹಿಸಿದ ಕಾಲಿನ ಮೇಲೆ ಬಲವಾಗಿ ಕಿಕ್ ಮಾಡಿದಾಗ ವರುಣ್ ನೋವಲ್ಲಿ ಮಮ್ಮೀ ಎಂದು ಕಿರುಚಿದನು. ಅವನು ಸೋಫಾದಿಂದ ಮೇಲೇಳದಂತೆ ಅವನ ಕೈ ಕಾಲು ಲಾಕ್ ಮಾಡಿ, Mister Varun, first of all ನನ್ನ ಮೇಲೆ ನಿನಗಿರುವ ಅಭಿಪ್ರಾಯವೇ ತಪ್ಪು. ಈಗ ನಾನು ನೀನಂದುಕೊಂಡ ಹಾಗಿನ ಹುಡುಗಿಯೇ ಅಂದುಕೊಳ್ಳೋಣ. ನನ್ನ ಲೈಫ್ ನನ್ನಿಷ್ಟ ಕಣೋ, ನೀನ್ಯಾರೋ ನನ್ನ ಲೈಫ್ ಸರಿ ಮಾಡೋಕೆ, ಅದೂ ಪ್ರೀತಿಯ ನಾಟಕ ಆಡಿಕೊಂಡು. ನನಗೆ ನಾಲ್ಕು ದಿನ ಪಾಠ ಮಾಡಿದ್ದೀಯ ಅಂತ ಬಿಡ್ತಿದ್ದೀನಿ, ಇಲ್ಲ ಅಂದರೆ ಮಗ್ನೆ ಎಂದು ಕೈ ಸನ್ನೆ ಮಾಡಿ ಅವನ ಕಪಾಲಕ್ಕೆ ಇನ್ನೊಂದು ಬಾರಿಸಿ ಅಲ್ಲಿಂದ ಹೋದರೆ ವರುಣ್ ಸ್ಥಿತಿ ಯಾರಿಗೂ ಬೇಡವಾಗಿತ್ತು. ಕೊನೆಗೂ ಅವನ ಕತೆಗೆ ಅಂತ್ಯ ಹಾಡಿದ ಸಾಹಿತ್ಯ ಖುಷಿಯಲ್ಲೇ ಹಾಸ್ಟೆಲ್ ಅತ್ತ ತೆರಳಿದಳು. ಅವಳನ್ನು ಕೊಲ್ಲುವಷ್ಟು ಕೋಪವಿದ್ದರೂ ಅವನ ದೇಹವೇ ಅವನಿಗೆ ಸಹಕರಿಸದಂತೆ ಮಾಡಿ ಹೋಗಿದ್ದಳು. ಅಸಹಾಯಕತೆಯ ಜೊತೆ ಅವಳ ಒಂದೊಂದು ಮಾತು ಹೊಡೆತಗಳ ನೆನಪಾದಾಗ ತನ್ನದೇ ತಪ್ಪಿರಬಹುದಾ ಎನ್ನುವ ಯೋಚನೆ ಬಂದ ಕೂಡಲೇ ಸುಚೇತನಿಗೆ ಕರೆ ಮಾಡಿ ಸಾಹಿತ್ಯಳ ಬಗ್ಗೆ ವಿಚಾರಿಸಿದಾಗ, ಸಾಹಿತ್ಯ ಫ್ಯಾಮಿಲಿ ತುಂಬ ರಿಚ್ ಸರ್, ಅವಳಪ್ಪ ಮೂರು ರೆಸಾರ್ಟ್ ಓನರ್, ಬಟ್ ಅಂತ ಇಷ್ಟೇ ಕೇಳಿದವನ ಕೈಯಿಂದ ಮೊಬೈಲ್ ನೆಲಕಚ್ಚಿದರೆ ಅವನು ಜಡ ವಸ್ತುವಿನಂತೆ ಕುಳಿತಿದ್ದ. ಕಿವಿಯಲ್ಲಿ ಪದೇ ಪದೇ ಸಾಹಿತ್ಯಳ ಮತ್ತು ಸುಚೇತ್ ಅವಳ ಬಗ್ಗೆ ಆಡಿದ ಮಾತುಗಳೇ ಪ್ರತಿಧ್ವನಿಸುತ್ತಿತ್ತು.
ಮಧ್ಯರಾತ್ರಿಯವರೆಗೆ ಹಾಗೆಯೇ ಕುಳಿತಿದ್ದವನ ಅಂತರಾತ್ಮ ದುಡುಕಿ ಮಾಡಿದ ತಪ್ಪಿಗೆ ಅವನಿಗೆ ಛೀಮಾರಿ ಹಾಕಿದರೆ ಮೈ ಕೈ ನೋವಿನ ಜೊತೆ ಮೈ ಬಿಸಿಯಾಗಿ ಅಲ್ಲೇ ಸೋಫಾದಲ್ಲಿ ನಿದ್ದೆ ಹೋದವನಿಗೆ ಮರುದಿನ ಮಧ್ಯಾಹ್ನವೇ ಎಚ್ಚರವಾಗಿದ್ದು.
ಸೋಫಾದಿಂದ ಏಳಲು ಹೋದರೆ ಹೊಟ್ಟೆಗೆ ಏನಿಲ್ಲದರ ಜೊತೆ ಜ್ವರ ಇರುವುದರಿಂದ ತಲೆ ತಿರುಗಿದಂತೆ ಆದರೂ ಕಿಚನ್ನಿಗೆ ಹೋಗಿ ನೀರು ಕುಡಿದು ಸುಧಾರಿಸಿಕೊಂಡವನಿಗೆ.
ಆಗ್ಲಿಂದ ಬಡಿದುಕೊಳ್ಳುತ್ತಿರುವ ಮೊಬೈಲ್ ಕರೆ ಎಚ್ಚರಿಸಿತ್ತು. ಪರದೆಯತ್ತ ನೋಡಿದರೆ ತಾಯಿ ವನಿತಾ. ಕರೆ ಸ್ವೀಕರಿಸಿದವನಿಗೆ ಆದಷ್ಟು ಬೇಗ ಮನೆಗೆ ಬರುವಂತೆ ಹೇಳಿದ್ದರು. ಕಾರಣ ಅವನ ಅಕ್ಕ ವಂದಿತಾಳಿಗೆ ಮದುವೆಯ ಸಂಬಂಧ ಕುದುರಿತ್ತು. ಅವರು ನಾಳೆಯೇ ಹುಡುಗಿ ನೋಡಲು ಬರುತ್ತಿರುವುದರಿಂದ ಮಗನನ್ನು ಬರ ಹೇಳಿದರು. ತಾಯಿ ಮಾತಿಗೆ ಒಪ್ಪಿದ ವರುಣ್ ಮನೆಗೆ ಹೋಗಲು ತಯಾರಿ ಮಾಡಿದ್ದನು. ಬೆಂಗಳೂರು ತಲುಪಿದ ನಂತರ ಅಕ್ಕನ ಮದುವೆಯಲ್ಲಿ ನಿರತನಾದವನಿಗೆ ಸಾಹಿತ್ಯಾಳ ವಿಷಯದಲ್ಲಿ ಪಶ್ಚಾತ್ತಾಪ ಇದ್ದರೂ ಅವಳನ್ನು ಭೇಟಿಯಾಗುವುದೇ ಬೇಡವೆಂದು ನಿರ್ಧರಿಸಿ ಅವಳನ್ನು ಮರೆತು ಲೆಕ್ಚರ್ ಕೆಲಸಕ್ಕೆ ಪೂರ್ತಿಯಾಗಿ ವಿದಾಯ ಕೋರಿ ಪರ್ಮನೆಂಟಾಗಿ ಡಾಕ್ಟರ್ ಜವಾಬ್ದಾರಿಯನ್ನು ಹೊತ್ತನು. ಅಕ್ಕನ ಮದುವೆಯ ಬಳಿಕ ಆಸ್ಪತ್ರೆ, ಮನೆ ಇಷ್ಟೇ ವರುಣ್ ಪ್ರಪಂಚವಾಗಿತ್ತು. ವರ್ಷಗಳು ಉರುಳಿ ದಾಮಿನಿ ತೀರಿಕೊಂಡಾಗ ಎಲ್ಲ ನೋವಲ್ಲಿ ತತ್ತರಿಸಿ ಹೋಗಿದ್ದರು. ಅಪ್ಪ ಪ್ರತಾಪ್ ಜೊತೆ ಸೇರಿ ದೊಡ್ಡಪ್ಪ ಹಾಗೂ ಜೀವನನ್ನು ಸಂಭಾಳಿಸುವುದರಲ್ಲಿಯೇ ಅವನ ದಿನಗಳು ಕಳೆಯುತ್ತಿದ್ದವು. ಇನ್ನೊಂದು ಕಡೆ ಸಾಹಿತ್ಯ ಆ ಘಟನೆಯನ್ನು ಮರೆತಿದ್ದರೂ ಅವನು ಅವಳಿಗೆ ಕೊಟ್ಟ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಆಗಾಗ ನೆನಪಾಗಿ ಮಂಕಾಗಿ ಕುಳಿತು ಬಿಡುತ್ತಿದ್ದಳು. ಗೆಳತಿಯ ಬದಲಾದ ವರ್ತನೆಗೆ ಅವಳ ಗೆಳೆಯರು ಓದು ಎನ್ನುವ ಕಾರಣ ಕೊಟ್ಟರೆ, ಮೊಮ್ಮಗಳ ಅನ್ಯ ಮನಸ್ಥಿತಿಯ ಬಗ್ಗೆ ಕಾರಣ ಕೇಳಿ ತಿಳಿದ ದಿನಕರ್ ಉಗ್ರರೂಪ ತಾಳಿದ್ದರು. ಅವಳ ನೋವಿಗೆ ಕಾರಣನಾದ ವರುಣ್ ಬಗ್ಗೆ ತಿಳಿಯಲು ಹೋದ ತಾತನನ್ನು ಸಾಹಿತ್ಯ ತಡೆದಾಗ ಮುಗಿದು ಹೋದುದನ್ನ ಪುನಃ ಕೆದಕಲು ಅವರ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಮೊಮ್ಮಗಳನ್ನ ಮೊದಲಿನಂತೆ ಮಾಡುವುದರಲ್ಲಿ ಕಾರ್ಯನಿರತರಾಗಿ ಯಶಸ್ವಿಯಾಗಿದ್ದರು. ವರ್ಷ ಕಳೆದು ಅಂಜಲಿ ಗಿರಿಧಾಮ ಸೇರಿದ ಬಳಿಕ ಅಲ್ಲಿ ನಡೆದ ಗಂಗಾಧರ್ ಫ್ಯಾಮಿಲಿ ಫಂಕ್ಷನ್ ಒಂದರ ಫೋಟೋ ತಂಗಿಗೆ ಕಳುಹಿಸಿದ್ದಳು. ಆ ಫೋಟೋದಲ್ಲಿ ತಾತ ದಿನಕರ್ ಹಾಗೂ ವರುಣ್ ಜೊತೆಯಲ್ಲಿರುವುದನ್ನು ನೋಡಿದ ಸಾಹಿತ್ಯಾಳಿಗೆ ಆಶ್ಚರ್ಯವಾಗಿತ್ತು. ತಾತನಲ್ಲಿ ಅವನ ಬಗ್ಗೆ ವಿಚಾರಿಸಿದಾಗ ವರುಣ್ ನ್ಯೂರೋ ಸ್ಪೆಷಲಿಸ್ಟ್ ಎಂದವರಿಗೆ ಮೊಮ್ಮಗಳ ಮೌನ ಅರಿವಾದಾಗ ಒಂದೊಮ್ಮೆ ಅವಳ ನೋವಿಗೆ ಕಾರಣನಾದವನು ಇದೇ ವರುಣ್ ಎಂದು ತಿಳಿದು ಬೇಸರವಾಗಿತ್ತು. ಅವಳಿಗೆ ಆದದ್ದೆಲ್ಲವನ್ನ ಕೆಟ್ಟ ಕನಸೆಂದು ಮರೆತು ಬಿಡುವಂತೆ ಹೇಳಿದ್ದರು.
ಗತವನ್ನ ನೆನೆದ ಸಾಹಿತ್ಯ ಕಂಗಳು ತುಂಬಿದ್ದವು. ಅಕ್ಕನ ಮದುವೆಗೆ ಬಂದವಳಿಗೆ ವರುಣ್ ಸಿಗುತ್ತಾನೆ ಎಂದು ತಿಳಿದಿತ್ತೇ ವಿನಃ ಪುನಃ ಪ್ರೀತಿ ಪ್ರೇಮವೆಂದು ತನ್ನ ಕಾಡುತ್ತಾನೆ ಎನ್ನುವ ಅರಿವು ಅವಳಿಗಿರಲಿಲ್ಲ. ಯೋಚನೆಗಳಲ್ಲೇ ಕಳೆದು ಹೋದವಳಿಗೆ ಬಾಯಾರಿಕೆಯಾದಂತಾಗಿ ಎದ್ದು ನೀರು ಕುಡಿದು ಸಮಯ ನೋಡಿದರೆ ಮಧ್ಯರಾತ್ರಿ. ಹಾಗೆಯೇ ಮಂಚದಲ್ಲಿ ಮಲಗಿದವಳಿಗೆ ಆದ ಆಯಾಸಕ್ಕೋ ಅಥವಾ ಇಷ್ಟು ದಿನ ತಡೆದುಕೊಂಡಿದ್ದ ನೋವನ್ನ ಹೊರಹಾಕಿದ್ದಕ್ಕೋ ಬೇಗನೆ ನಿದ್ದೆಗೆ ಜಾರಿದ್ದಳು. ತಮ್ಮೆದುರು ಬಂದು ನಿಂತ ನವಜೋಡಿಗಳ ಕೆನ್ನೆ ಸವರಿ ದೃಷ್ಟಿ ತೆಗೆದ ವನಿತಾ, ಅಕ್ಕ ಅಕ್ಕ ಇದ್ದಿದ್ದರೆ ನಿಮ್ಮಿಬ್ಬರನ್ನ ನೋಡಿ ಅದೆಷ್ಟು ಖುಷಿ ಪಡುತ್ತಿದ್ದರೋ. ಎಂದು ಬೇಸರದಲ್ಲಿ ಹೇಳಿದವರ ಮಾತಿಗೆ ಜೀವ ತಾಯಿಯ ಫೋಟೋದತ್ತ ನೋಡಿ ನಸುನಕ್ಕನು. ಅಯ್ಯೋ, ಹೇಳೋಕೆ ಬಂದಿರುವ ವಿಷಯ ಮರ್ತೇ ಹೋಯ್ತು. ಜೀವ ಮೊದಲು ಹೆಂಡತಿ ಜೊತೆ ಇಲ್ಲೇ ಪಕ್ಕದಲ್ಲಿರುವ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಾ, ಆಮೇಲೆ ಬಂದು ತಿಂಡಿ ಮಾಡಿ ಎಂದ ಚಿಕ್ಕಮ್ಮನ ಮಾತಿಗೆ ಆಯಿತೆಂದು ತಲೆಯಾಡಿಸಿದನು. ಜೀವ ಮೊದಲು ಫ್ರೆಶ್ ಆಗಿ ಅಂಜಲಿ ಬಳಿ ತಯಾರಾಗುವಂತೆ ಹೇಳಿ ಕೆಳಗಡೆ ಹೋದರೆ ಸ್ನಾನ ಮುಗಿಸಿ ಬಂದವಳು ಸೀರೆಯುಡುತ್ತಾ ಕನ್ನಡಿ ನೋಡಿ ನೆರಿಗೆ ಸಿಕ್ಕಿಸಿಕೊಳ್ಳುವಾಗ ವಾರ್ಡ್ರೋಬಿಗೆ ಒರಗಿ ತನ್ನನ್ನೇ ದಿಟ್ಟಿಸುತ್ತಿರುವವನನ್ನು ಕನ್ನಡಿಯಲ್ಲಿ ಗಮನಿಸಿ ತಕ್ಷಣ ಸೆರಗನ್ನ ಇಳಿಬಿಟ್ಟು, ಹಲೋ, ಏನು ಮಾಡ್ತಾ ಇದ್ದೀಯಾ ಇಲ್ಲಿ ಅಂತ ಕಣ್ರೆಪ್ಪೆ ಆಡಿಸದೆ ತನ್ನನ್ನೇ ನೋಡುತ್ತಿರುವವನ ನೋಟಕ್ಕೆ ಇರಿಸುಮುರುಸಾದರೂ, ಜೀವಾ ನಿನ್ನನ್ನೇ ಕೇಳ್ತಾ ಇರೋದು, ಯಾಕೆ ಹಾಗೆ ನೋಡ್ತಾ ಇದ್ದೀಯಾ ಅಂತ ಅವನ ಬಳಿ ಹೋಗಿ ಕೇಳಿದರೆ, ನನ್ನ ರೂಮು, ನನ್ನ ಕಣ್ಣು, ನನ್ನ ಹೆಂಡ್ತಿನ ನಾನು ನೋಡ್ತಾ ಇರೋದು, ನಿನಗೇನಾದರೂ ಪ್ರಾಬ್ಲಮ್ ಇದೆಯಾ ವೈಫಿ ಅಂತ ಸರಿಯಾಗಿ ನಿಂತು ಅವಳ ಸನಿಹ ಸರಿದು ಇಳಿಬಿಟ್ಟಿದ್ದ ಅವಳ ಒದ್ದೆ ಕೂದಲನ್ನು ಕಿವಿಯ ಹಿಂಭಾಗಕ್ಕೆ ಸಿಕ್ಕಿಸಿ ಕೇಳಿದನು. ಅವನ ಸ್ಪರ್ಶಕ್ಕೆ ತುಸು ಹಿಂದೆ ಸರಿದವಳು, ಈಗಷ್ಟೇ ಯಾರೋ ನಾವಿಬ್ಬರು ಫ್ರೆಂಡ್ಸು ಅಂತ ಒಪ್ಪಿದ್ರು, ಸೊ ಸೀರೆ ಉಡುವಾಗ ಯಾರೂ ಫ್ರೆಂಡನ್ನು ತಿನ್ನೋ ಹಾಗೆ ನೋಡೋಲ್ಲ ಅಂತ ಕೈಕಟ್ಟಿ ನಿಂತು ಹೇಳಿದವಳ ಕೈ ಹಿಡಿದೆಳೆದು ಅವಳನ್ನು ನವಿರಾಗಿ ಬಳಸಿದವನು ಅವಳ ಕಿವಿಯಲ್ಲಿ, ಫ್ರೆಂಡ್ ಆಗೋ ಮೊದಲು ನಾನು ನಿನ್ನ ಗಂಡ ಆಗಿದ್ದೀನಿ ವೈಫಿ, ಸೊ don't forget, ಗಂಡನಿಗೆ ತನ್ನ ಹೆಂಡತಿಯನ್ನು ಎಲ್ಲ ಆ್ಯಂಗಲಲ್ಲಿ ನೋಡೋ ರೈಟ್ಸ್ ಇದೆ ಅಂತ ಹೇಳಿ ಸ್ನಾನ ಮಾಡಿ ಬಂದವಳ ಮೈಯ ಘಮವನ್ನು ಆಸ್ವಾದಿಸುತ್ತಾ ಅವಳ ಕೊರಳ ಒಣಪಿಗೆ ಮುತ್ತಿಡಬೇಕು ಎನ್ನುವಾಗ ಅವನಿಗೆ ವಾಸ್ತವದ ಅರಿವಾಗಿ, ಸಾರಿ, ಬೇಗ ತಯಾರಾಗು ಎಂದು ವಾರ್ಡ್ರೋಬ್ ಬಳಿ ನಡೆದವನನ್ನ ನೋಡಿದ ಅಂಜಲಿ ನಿಟ್ಟುಸಿರು ಹೊರಚೆಲ್ಲಿ, ಇವನಿಂದ ನನಗೆ ಒಂದಲ್ಲ ಒಂದು ದಿನ ಹಾರ್ಟ್ ಅಟ್ಯಾಕ್ ಖಂಡಿತ ಆಗುತ್ತೆ. ಅದ್ಯಾವ್ಯಾವಾಗ ಯಾವ್ಯಾವ ರೀತಿ ಇರ್ತಾನೋ, ಮದುವೆಯಾದ ಹಣೆಬರಹಕ್ಕೆ ಅವನು ಹತ್ತಿರ ಬಂದರೂ ದೂರ ಆಗಿಲ್ಲ ಅಂತ ಹಣೆ ಚೆಚ್ಚಿಕೊಂಡು ಟವಲ್ ಹಿಡಿದು ತಲೆ ಕೂದಲನ್ನ ಒರೆಸುತ್ತಾ ಬಾಲ್ಕನಿಯತ್ತ ನಡೆದಳು. ತಯಾರಾಗಿ ಬಂದ ಜೀವ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನೊಮ್ಮೆ ನೋಡಿ ಟೇಬಲ್ ಮೇಲೆ ಕಣ್ಣಾಡಿಸಿದವನಿಗೆ ತಲೆ ತಿರುಗುವುದೊಂದೇ ಬಾಕಿ. ಅವನೆಲ್ಲ ವಸ್ತುಗಳ ಜೊತೆ ಅಂಜಲಿ ತನ್ನ ಮೇಕಪ್ ವಸ್ತುಗಳನ್ನ ಇಟ್ಟಿದ್ದಳು. ವೈಫಿ ಎಂದು ಕೂಗಲು ಬಾಲ್ಕನಿಯತ್ತ ನೋಡಿದವನ ಬಾಯಿಂದ ಧ್ವನಿ ಹೊರಗಡೆ ಬರಲೇ ಇಲ್ಲ. ಅವನಿಗೆ ಬೆನ್ನು ಹಾಕಿ ಪೂರ್ತಿ ತಲೆ ಕೂದಲನ್ನ ಬಲಭಾಗಕ್ಕೆ ಹಾಕಿಕೊಂಡು ಟವಲಲ್ಲಿ ಕೂದಲು ಒರೆಸುತ್ತಿದ್ದವಳ ನೀಳವಾದ ಮೈ ಮಾಟವನ್ನ ನೋಡಿ ಕಣ್ರೆಪ್ಪೆ ಆಡಿಸುವುದನ್ನೇ ಮರೆತಿದ್ದ. ತಲೆ ಒರೆಸುತ್ತಿದ್ದವಳು ಒಮ್ಮೆಲೆ ಹಿಂತಿರುಗಿ ನೋಡಿದಾಗ ತಕ್ಷಣ ವಾಚ್ ಹಾಕಿಕೊಳ್ಳುವಂತೆ ನಟಿಸಿದನು. ಅವನನ್ನ ನೋಡಿ ಒಳಬಂದು, ಓಯ್ ನೀನು ತಯಾರಾಗಿ ಆಯ್ತಾ ಎಂದು ಒಂದೈದು ನಿಮಿಷ ಟೈಮ್ ಕೊಡು, ರೆಡಿಯಾಗುತ್ತೇನೆ ಅಂತ ಅವನನ್ನ ಸೋಕಿಯೂ ಸೋಕದಂತೆ ಡ್ರೆಸ್ಸಿಂಗ್ ಟೇಬಲ್ ಪಕ್ಕ ಹೋದಳು. ಈ ಕತೆ ಇನ್ನು ಮುಂದುವರಿಯುವುದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you so much.